ಸದ್ಯಕ್ಕೆ BiggBoss ಮನೆಯಿಂದ ಸ್ಪಂದನ ಔಟ್ ಆಗಿದ್ದಾರೆ. ಎಫರ್ಟ್ ಕಡಿಮೆ ಇತ್ತು ಅಂತಾನೂ ಹೇಳ್ಬೋದು ಸ್ಪಂದನ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ. BiggBoss ಮನೆಗೆ ಏನು ಅಂತ ಬಂದಾಗ ಏನ್ ಆಟ ಆಡಿದ್ದಾರೆ ಕಾವ್ಯ ಅವರು? ಇನ್ನೇನು ವಿನ್ನರ್ ಅಂತ ಬಂದಾಗ obviously Gilli Gilli Gilli, but well played ಅಂತ ಹೇಳ್ಬೋದು ಸ್ಪಂದನ ಅವರು. ಹಾಯ್ ಹಲೋ ನಮಸ್ಕಾರ, ಕನ್ನಡ ಪಿಕ್ಚರ್ಗೆ ಸ್ವಾಗತ. ನಾನು Pallavi N Raj. Bigg Boss Bigg Boss ಮನೆಯಿಂದ ಸ್ಪಂದನ ಅವರು ಔಟ್ ಆಗಿದ್ದಾರೆ. ಸೊ ಲಾಸ್ಟ್ ವೀಕ್ ಅಂತ ಬಂದಾಗಲೂ ಕೂಡ ಮಾಳು ವರ್ಸಸ್ ಸ್ಪಂದನ ಇತ್ತು. ಸೂರಜ್ ಅವರು ಔಟ್ ಆಗ್ತಾರೆ ಅಂತ ಯಾರು ಕೂಡ ಭಾವಿಸಿರ್ಲಿಲ್ಲ. But last week one week Spandana ಅವರಿಗೆ ಟೈಮ್ ಅವಕಾಶ ಇತ್ತು ಅವ್ರನ್ನ ಅವರು ಪ್ರೂವ್ ಮಾಡ್ಕೊಳ್ಳೋಕ್ಕೆ. ಬಟ್ ಎಲ್ಲೋ ಒಂದು ಕಡೆ ಸ್ಪಂದನ ಅವರು ಸ್ಟಾರ್ಟಿಂಗಿಂದಲೂ ಕೂಡ BiggBoss ಮನೆಯಲ್ಲಿ ಹೇಗಿರಬೇಕು ಅನ್ನೋದು ಬಹುಶಃ ಅವರು ಬೇರೆ ಸೀಸನ್ಗಳನ್ನು ನೋಡ್ಕೊಂಡು ಬಂದಿದ್ರೆ ಅವರಿಗೆ ಗೊತ್ತಾಗ್ತಿತ್ತು ಅನ್ಸುತ್ತೆ. ಬಟ್ ಬ್ಯಾಡ್ ಲಕ್ ಅಂತ ಹೇಳ್ಬೋದು, ಒಂದು ಕಡೆ ಬ್ಯಾಡ್ ಲಕ್ ಅಂತಲೂ ಹೇಳ್ಬೋದು, ಒಂದು ಕಡೆ ಎಫರ್ಟ್ ಕಡಿಮೆ ಇತ್ತು ಅಂತಲೂ ಹೇಳ್ಬೋದು ಸ್ಪಂದನ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸೊ ಸ್ಪಂದನ ಅವರು ಔಟ್ ಆಗಿದ್ದಾರೆ BiggBoss ಮನೆಯಿಂದ. ಸ್ಟಾರ್ಟಿಂಗು ಸ್ಪಂದನ ಅವರು ಬಂದಾಗ ಎಲ್ರಿಗೂ ಕೂಡ ಒಂದು ಹೋಪ್ ಇತ್ತು, ತುಂಬ ಚೆನ್ನಾಗಿ ಗೇಮ್ನ ಆಡ್ತಾರೆ, ಟಾಸ್ಕ್ಗಳನ್ನು ಕಂಪ್ಲೀಟ್ ಮಾಡ್ತಾರೆ, ಎಲ್ಲರ ಜೊತೆಗೆ ಬೆರೀತಾರೆ, ಆರಾಮಾಗಿ ಮಾತಾಡಿಕೊಂಡು ಚೆನ್ನಾಗಿರ್ತಾರೆ ಅಂತ. ಬಟ್ ಸ್ಪಂದನ ಅವರು ಎಲ್ಲೂ ಕೂಡ ಕಾಣಿಸ್ಕೊಳ್ಳಲ್ಲ BiggBoss ಮನೆಯಲ್ಲಿ, ಎಲ್ಲೂ ಕೂಡ ಜಗಳ ಅಂತ ಬಂದಾಗ ಧ್ವನಿ ಎತ್ತಲ್ಲ, ಅಥವಾ ಒಂದು ಕಾಮಿಡಿ ಮಾಡೋದಾಗಿರಬಹುದು, ಲೈಕ್ ಈ ರೀತಿಯಾಗಿ ಸ್ಪಂದನನ ನಾವು BiggBoss ಮನೆಯಲ್ಲಿ ನೋಡೇ ಇಲ್ಲ. ಸೊ ಸ್ಪಂದನ ಇಷ್ಟು ದಿನ BiggBoss ಮನೆಯಲ್ಲಿ ಯಾಕಿದ್ರು ಅನ್ನೋದೇ ಪ್ರತಿಯೊಬ್ಬರಿಗೂ ಇರುವಂತಹ ಪ್ರಶ್ನೆ. Because task ಆಡೋರು ಇರ್ತಾರೆ, ಓಕೆ, ಜಗಳ ಆಡೋರು ಇರ್ತಾರೆ, ಓಕೆ, ಅಥವಾ ಮನೇಲಿ ಕೆಲಸ ಮಾಡೋರು ಇರ್ತಾರೆ, ಓಕೆ, ಕಾಮಿಡಿ ಮಾಡೋರು ಇರ್ತಾರೆ, ಓಕೆ. ಬಟ್ ಸ್ಪಂದನ ಅವರು ಏನೂ ಮಾಡ್ದಲೇ ಇಷ್ಟು ದಿನಗಳ ಕಾಲ BiggBoss ಮನೆಯಲ್ಲಿ ಹೇಗೆ ಬಂದರು ಅನ್ನೋದು ಪ್ರತಿಯೊಬ್ಬರ ಪ್ರಶ್ನೆ ಕೂಡ ಆಗಿತ್ತು. ಸೊ ಸ್ಪಂದನ ಅಂತ ಬಂದಾಗ ಸ್ಟಾರ್ಟಿಂಗ್ ಡೇಸ್ನಲ್ಲಿ ಅವರಿಗೆ ಓಪನ್ ಅಪ್ ಆಗಲಿಕ್ಕೆ, ಬೆರೀಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು ಅಂತ ನೋಡಿದವ್ರಿಗೆ ಅನ್ನಿಸ್ತು. ಬಟ್ ಹೋಗ್ತಾ ಹೋಗ್ತಾ ಅವರು ಎಲ್ಲರ ಜೊತೆಗೂ ಕೂಡ ಬೆರೀತಾರೆ, ಗೇಮ್ಸ್ಗಳಲ್ಲಿ ಮೂವ್ ಆನ್ ಆಗ್ತಾರೆ. ಅಂದರೆ ಟಾಸ್ಕ್ಗಳನ್ನು ಆಡಲಿಕ್ಕೆ ಕೆಲವೊಂದು ಕಡೆ ಅವರಿಗೆ ಅವಕಾಶ ಸಿಗಲಿಲ್ಲ, ಅವಕಾಶ ಸಿಕ್ಕಿದ ಕಡೆ ಫೈಟನ್ನು ಕೂಡ ಕೊಟ್ಟಿದ್ದಾರೆ. ತಾನು ಏನು ಪ್ರೂವ್ ಮಾಡ್ಕೊಳ್ಬೇಕು, ಮೂ ಪ್ರೂವ್ ಮಾಡ್ಕೊಳ್ಳುವಲ್ಲಿ ಅವರ ಒಂದು ಎಫರ್ಟ್ ಕೂಡ ಇದೆ. ಬಟ್ BiggBoss ಮನೆ ಅಂತ ಬಂದಾಗ ಸ್ವಲ್ಪ ಜೋರಾಗಿರಬೇಕು, ಆ ಗಟ್ಟಿತನ ಸ್ಪಂದನ ಅಲ್ಲಿರಲಿಲ್ಲ. ಸೊ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಚೆ ಬರೀ ಬುಕ್ಸ್, ರೂಲ್ಸ್ ಬುಕ್ನ ಓದ್ಕೊಂಡು, ಟಾಸ್ಕ್ ಬುಕ್ನ ಓದ್ಕೊಂಡು, ಗೇಮ್ ಬುಕ್ನ ಓದ್ಕೊಂಡು ಇಷ್ಟು ದಿನಗಳ ಕಾಲ ಸ್ಪಂದನ ಅವ್ರು ಬಂದರು ಅಂತ ಹೇಳೋದು ಬಹುಶಃ ತಪ್ಪಾಗುತ್ತೆ. Because ಅವರು ಅವರು BiggBoss ಮನೆಯಲ್ಲಿ ಅವ್ರು ಹೇಗೆ BiggBoss ಮನೆಗೆ ಹೋಗೋದೇ ಒಂದು ದೊಡ್ಡ ವಿಚಾರ. ಸೊ ನಾವಿಲ್ಲಿ ಕೂತ್ಕೊಂಡು ಅವ್ರು ಹಾಗೆ ಮಾಡ್ಬೋದಿತ್ತು, ಹೀಗೆ ಮಾಡ್ಬೋದಿತ್ತು ಅಂತ ಹೇಳ್ಬಹುದು. ಬಟ್ ಸ್ಪಂದನ ತನ್ನ ಕೈಲಾದಂತಹ ಎಫರ್ಟನ್ನು ಹಾಕಿದ್ದಾರೆ ಅಂತ ಅವರನ್ನ ಡೀಪಾಗಿ ನೋಡಿದವ್ರಿಗೆ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಆಬ್ವಿಯಸ್ಲಿ ಒಂದು ಒಂದು ಹೆಣ್ಣು ಅಲ್ಲಿ ತನಕ ಹೋಗಿ ಇಷ್ಟು ದಿನಗಳ ಕಾಲ ಬೇರೆಯವರಿಗೆ ಫೈಟ್ ಕೊಟ್ಟು ಇದ್ದಿದ್ದೇ ಒಂದು ದೊಡ್ಡ ವಿಚಾರ. ನೋಡೋಣ ಏನಾಗುತ್ತೆ ಅನ್ನೋ ರೀತಿಯಲ್ಲೂ ಕೂಡ ಒಂದಷ್ಟು ಜನ ಮಾತಾಡ್ತಾ ಇದ್ದಾರೆ ಸ್ಪಂದನ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸೊ ಸ್ಪಂದನ ಅವರು ತಾನು ಎಲ್ಲಿ ಎಫರ್ಟ್ ಹಾಕ್ಬೇಕು ಅದನ್ನ ಹಾಕಿದ್ದಾರೆ ಅಂತ ಅನ್ಸುತ್ತೆ. ಅಂದ್ರೆ ಅವ್ರನ್ನ ಅರ್ಥ ಮಾಡ್ಕೊಂಡವ್ರಿಗೆ, ಗೇಮ್ನ ಅರ್ಥ ಮಾಡ್ಕೊಂಡವ್ರಿಗೆ ಅಂತ ಅನ್ಸುತ್ತೆ. ಬಟ್ ಪ್ರತಿ ಸಲ ಅವಕಾಶ ಸಿಗೋದಿಲ್ಲ ತಾನೇ ಗೇಮ್ ಆಡ್ಬೇಕು ಅಂತ. ಆ ವಿಚಾರಕ್ಕೆ ಬಂದಾಗ ಕಾವ್ಯ ಅವರು ಏನು ಆಟ ಆಡಿದ್ದಾರೆ, ಈ ವಿಚಾರವನ್ನು ಕೂಡ ನಾವು ನೋಡ್ಬೇಕು. ಕಾವ್ಯ ಏನು ಆಟ ಆಡಿದ್ದಾರೆ, Gilli ಜೊತೆ ಇರೋದು ಬಿಟ್ಟರೆ ಅದನ್ನ ಬಿಟ್ಟು ಕಾವ್ಯ ಅವರ ಕಾಂಟ್ರಿಬ್ಯೂಷನ್ BiggBoss ಮನೆಗೆ ಏನು ಅಂತ ಬಂದಾಗ ಏನು ಆಟ ಆಡಿದ್ದಾರೆ ಕಾವ್ಯ ಅವರು. ಸೊ Gilli ಜೊತೆ ಇರೋದಕ್ಕೆ ಸ್ವಲ್ಪ ಹೈಲೈಟ್ ಆಗ್ತಾ ಇದ್ದಾರೆ. ಸೊ ಜಂಟಿಯಾಗಿ ಬರ್ತಾರೆ, ಆನಂತರದಲ್ಲಿ ಒಂಟಿ ಆಗ್ತಾರೆ. ಒಂಟಿ ಆದರೂ ಕೂಡ ಗಿಲ್ಲಿಯವರ ಒಂದು ಶ್ಯಾಡೋ ಆಗಿ ಕಾವ್ಯ ಯಾಕಿದ್ರು ಅನ್ನುವಂತಹ ಒಂದಷ್ಟು ಪ್ರಶ್ನೆಗಳು ಕೂಡ ಕೂಡ ಕಾಣುತ್ತೆ ಅಂತ ಹೇಳ್ಬೋದು. ಸೊ ಸದ್ಯದ ಸದ್ಯಕ್ಕೆ BiggBoss ಮನೆಯಿಂದ ಸ್ಪಂದನ ಔಟ್ ಆಗಿದ್ದಾರೆ. ಸೊ ಸ್ಪಂದನಾಗಿಂತ ಕಾಂಪಿಟೇಟ್ ಕಾಂಪಿಟೇಟರ್ ತುಂಬ ಜನ ಇದ್ದರು ಈ ಹಿಂದೆ BiggBoss ಮನೆಯಿಂದ ಹೋಗಿರೋರು. ಬಟ್ ಸ್ಪಂದನ ಅವರು ಲಕ್ ಅನ್ಸುತ್ತೆ ಇಲ್ಲಿ ತನಕ ಬಂದಿರೋದು. ಸೊ ಇವತ್ತಿಗೆ BiggBoss ಮನೆಯ ಪ್ರಯಾಣ ಸ್ಪಂದನ ಅವರು ನಿಲ್ಲಿಸಿದ್ದಾರೆ ಅಂತಲೇ ಹೇಳ್ಬೋದು. ಅನಂತರದಲ್ಲಿ ಇನ್ನೇನು ಫಿನಾಲೆಗೆ ಜಸ್ಟ್ ಒಂದೇ ಒಂದು ವಾರ ಇರೋದು. So after ninety plus days ಅಂತಂದರೆ ಬಹಳ ಕಡಿಮೆ ಅಂತೂ ಅಲ್ವೇ ಅಲ್ಲ. ಯಾಕಂದರೆ BiggBoss ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಕಷ್ಟು ಸಮಯ ಬೇಕು. ಆ ಸಮಯವೂ ಕೂಡ BiggBoss ಮನೆಯಲ್ಲಿ ಕಳೆದು ಸಾಕಷ್ಟು ದಿನಗಳ ಕಾಲ ತನ್ನ ಕೈಲಿ ಏನಾಗುತ್ತೆ ಆ ಫೈಟ್ನ ಕೊಟ್ಟು ತನ್ನ ತನಗಿಂತ ಘಟಾನುಘಟಿಗಳನ್ನೆಲ್ಲ BiggBoss ಮನೆಯಿಂದ ಆಚೆ ಕಳಿಸಿ ಸ್ಪಂದನ ಅವರು ಈಗ ಆಚೆ ಬಂದಿದ್ದಾರೆ. ಸೊ ಕಾದ್ ನೋಡೋಣ ಏನಾಗುತ್ತೆ ಅಂತ. ಸೊ ಸದ್ಯಕ್ಕೆ ಸ್ಪಂದನ ಅವರು ಬಿಟ್ಟರೆ ಮಿಡ್ ವೀಕ್ ಎಲಿಮಿನೇಷನ್ ಏನಾದರೂ ಇದ್ದರೆ ಯಾರು ಹೋಗಬಹುದು ಅನ್ನುವಂತಹ ಒಂದು ಪ್ರಶ್ನೆ ಕೂಡ, ಮೇ ಬಿ ಧ್ರುವಂತ್ ಅವರು ಹೋಗಬಹುದು ಅನ್ನುವಂತಹ ಪ್ರಶ್ನೆ ಕೂಡ. Because Rashika ಅವರು ಗೇಮ್ ಅಂತ ಬಂದಾಗ ಪಕ್ಕಾ ಇದ್ದಾರೆ, ಟಾಸ್ಕ್ ಅಂತ ಬಂದಾಗ ಎಲ್ಲ ಟಾಸ್ಕ್ನು ಆಡ್ತಾರೆ. ಮೆಂಟಲಿ ರಾಶಿಕಾ ಬಹಳ ಚುರುಕಾಗಿ ಎಲ್ಲದನ್ನೂ ಕೂಡ ಗ್ರ್ಯಾಬ್ ಮಾಡಿಕೊಂಡು ಆಡುವಂತಹ ಹುಡುಗಿ. ಸೊ ರಾಶಿಕಾ ಅವರು ಮೇ ಬಿ ಟಾಪ್ ಸಿಕ್ಸಲ್ಲಿ ಇರಬಹುದು ಅಂತ ಅನ್ನಿಸ್ತಾ ಇದೆ. ಹಾಗೆ ಅಶ್ವಿನಿ ಅವರ ವಿಚಾರಕ್ಕೆ ಬಂದ್ರೂ ಅಷ್ಟೇ, ಅಶ್ವಿನಿ ಅವರು ಕೂಡ ಟಾಪ್ ಸಿಕ್ಸಲ್ಲಿ ಇರ್ತಾರೆ. Because ಸ್ಟಾರ್ಟಿಂಗಿಂದ ಒಂದಷ್ಟು ಕಾಂಟ್ರವರ್ಸಿಗಳನ್ನು BiggBoss ಮನೆಯಲ್ಲೇ ಮಾಡ್ಕೊಂಬಂದ್ರು, ಆಚೆನೂ ಕೂಡ ಮಾಡಿದ್ರು. ಆ ನಂತರದಲ್ಲಿ ಟಾಸ್ಕ್ ಅಂತ ಬಂದಾಗ ಅಶ್ವಿನಿ ಅವರ ಕಾಂಟ್ರಿಬ್ಯೂಷನ್ ಸ್ವಲ್ಪ ಕಡಿಮೆ ಇರೋದ್ರಿಂದ ಮೆಂಟಲಿ ಅವರು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದ್ದಾರೆ ಅಶ್ವಿನಿ. ಸೊ ಈ ಕಾರಣಕ್ಕೆ ಮತ್ತೆ ಆಚೆಯ ಪ್ರಭಾವ ಇರೋದ್ರಿಂದ ಬಹುಶಃ ಅವರು ಕೂಡ ಟಾಪ್ ಸಿಕ್ಸಲ್ಲಿ ಇರಬಹುದು ಅಂತ ಅನ್ನಿಸ್ತಾ ಇದೆ. ಇನ್ನೇನು ವಿನ್ನರ್ ಅಂತ ಬಂದಾಗ ಆಬ್ವಿಯಸ್ಲಿ Gilli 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 ಅನ್ನುವಂತಹ ಮಾತು ಎಲ್ಲ ಕಡೆಯಿಂದಲೂ ಕೂಡ ವ್ಯಕ್ತವಾಗ್ತಾ ಇರೋದನ್ನ ನೋಡ್ಬೋದು. ಸೊ ಈ ಕಾರಣಕ್ಕೆ ವಿನ್ನರ್ ಯಾರು ಅನ್ನುವಂತಹ ಕುತೂಹಲ ಡೇ ಬೈ ಡೇ ಹೆಚ್ಚಾಗ್ತಾ ಇದೆ ರಿಯಾಲಿಟಿ ಶೋ ವೀಕ್ಷಕರಿಗೆ. ಸೊ ಬಹುಶಃ Gilli ಅವರು ವಿನ್ ಆದರೆ ಸೊ ಇದು ರಿಯಾಲಿಟಿ ಶೋ ವೀಕ್ಷಕರಿಗೆ ಆ ಒಂದು ಶೋ ಮೇಲೆ ನಂಬಿಕೆ ಹೆಚ್ಚಾಗುತ್ತೆ ಅಂತ ಹೇಳಬಹುದು. ಸೊ ಸದ್ಯದ ಮಟ್ಟಿಗೆ ಸ್ಪಂದನ ಅವರ ವಿಚಾರಕ್ಕೆ ಬರೋದಾದ್ರೆ, ಸೊ ಟಾಸ್ಕನ್ನ ಅರ್ಥ ಮಾಡ್ಕೊಳ್ಳುವಂತಹ ರೀತಿಯಲ್ಲಿ ಅಥವಾ ಟಾಸ್ಕನ್ನ ಆಡುವಂತಹ ರೀತಿಯಲ್ಲಿ ಸ್ಪಂದನ ಎಲ್ಲೋ ಒಂದ್ ಕಡೆ ಎಡ್ಬಿದ್ರಾ ಅನ್ನುವಂತಹ ಪ್ರಶ್ನೆ ಕೂಡ ಬರ್ತಾ ಇದೆ. ಸೊ ಗೊತ್ತಿಲ್ಲ ಸ್ಪಂದನ ಅವರ ಅವರು ಯಾವ ರೀತಿ ಗೇಮನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಆಚೆ ಬಂದು ನೋಡಿದ್ರೆ ಅವ್ರಿಗೆ ಒಂದಷ್ಟು ಟ್ರಾಲ್ಸ್ಗಳಾಗಿರಬಹುದು, ಒಂದಷ್ಟು ಮಿಮ್ಸ್ಗಳಾಗಿರಬಹುದು, ಅವ್ರಿಗೆ ಬಂದಿರುವಂತಹ ಡಿ ಎಮ್ಸ್ಗಳೆಲ್ಲ ನೋಡಿ ಅವರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ಕೂಡ ಕಾದು ನೋಡಬೇಕು. ಬಟ್ ವೆಲ್ ಪ್ಲೇಡ್ ಅಂತ ಹೇಳ್ಬೋದು ಸ್ಪಂದನ ಅವರು. Because ninety plus days ಅದು ಅಷ್ಟು ದೊಡ್ಡ BiggBoss ಮನೆಯಲ್ಲಿ ಘಟಾನುಘಟಿಗಳ ಜೊತೆಗೆ ಇರೋದು ಅಂತಂದ್ರೆ ಅಷ್ಟೊಂದು ಸುಲಭವಲ್ಲ, ಅದನ್ನ ಸ್ಪಂದನ ಅವರು ಮಾಡಿದ್ದಾರೆ. ಕಾದ್ ನೋಡೋಣ ಮಿಡ್ ವೀಕ್ ಎಲಿಮಿನೇಷನ್ ಅಥವಾ ನೆಕ್ಸ್ಟ್ ವೀಕ್ ಅಂತ ಬಂದ್ರೆ ಯಾರು ಮನೆಯಿಂದ ಆಚೆ ಹೋಗ್ತಾರೆ ಅಂತ. ಬಹುಶಃ ಧ್ರುವಂತ್ ಅನ್ನುವಂತಹ ಹೆಸರು ಕೂಡ ಬರ್ತಾ ಇದೆ, ಬಟ್ ಗೊತ್ತಿಲ್ಲ ಯಾರು ಹೋಗ್ತಾರೆ ಅಂತ. BiggBoss ಅಂತಾನೆ ಎಕ್ಸ್ಪೆಕ್ಟ್ the unexpected ಅಂತ ಇರೋದ್ರಿಂದ ಯಾವಾಗ ಆ ಬಿಗ್ ಬಾಸು ಏನು ಬೇಕಾದರೂ ಬದಲಾಯಿಸ್ಕೊಳ್ಬಹುದು. ಸೊ ಈ ವೀಕು ಸ್ಪಂದನ ಅವರು ಹೋಗಿದ್ದಾರೆ. ಒಂದು ಊಹೆ ಇತ್ತು ಎಲ್ಲರಲ್ಲಿಯೂ ಸ್ಪಂದನ ಅವರೇ ಹೋಗ್ತಾರೆ, ಇದನ್ನು ಶಾಕಿಂಗ್ ಎಲಿಮಿನೇಷನ್ ಅಂತ ಏನಲ್ಲ, ಊಹೆ ಇತ್ತು ಸ್ಪಂದನ ಅವರೇ BiggBoss ಮನೆಯಿಂದ ಆಚೆ ಹೋಗ್ತಾರೆ ಅಂತ. ಅದಕ್ಕೆ ತಕ್ಕಂತೆ ಸ್ಪಂದನ ಅವರೇ BiggBoss ಮನೆಯಿಂದ ಹೋಗಿದ್ದಾರೆ. ಸೊ ನೋಡೋಣ ನೆಕ್ಸ್ಟ್ ವೀಕ್ ಫಿನಾಲೆ ಅಂತ BiggBoss ಟೀಮ್ ಅವರೇ ಅನೌನ್ಸ್ ಮಾಡಿದ್ದಾರೆ. ಬಟ್ ಎಕ್ಸ್ಪೆಕ್ಟ್ the unexpected ಅನ್ನೋ ರೀತಿಯಲ್ಲಿ ಯಾವೆಲ್ಲ ರೀತಿಯಲ್ಲಿ ಬದಲಾವಣೆ ಆಗಬಹುದು ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಇದಿಷ್ಟು ಒಂದು ಸ್ಪಂದನ ಅವರಿಗೆ ಸಂಬಂಧಪಟ್ಟಂತ ಒಂದಷ್ಟು ಸೊ ಚಿಕ್ಕ ಮಾಹಿತಿಯಾಗಿರುತ್ತೆ. ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ Kannada Pichhar.